Hi friends, welcome to Ani's Kitchen. ನಾನಿವತ್ತು ಸಾಫ್ಟಾಗಿ ಅಕ್ಕಿ ರೊಟ್ಟಿ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಒನ್ ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಬನ್ನಿ ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮಾಡೋದಂತ ನಾನು ತೋರಿಸ್ತೀನಿ. ಸೊ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಏನೇನು ಪದಾರ್ಥಗಳನ್ನು ತೊಗೊಂಡಿದ್ದೀನಿ ಅಂತ ಕೂಡ ನೋಡ್ಕೊಂಬಿಡೋಣ ಒಂದೊಂದಾಗಿ. ಸೊ ಇಲ್ಲಿ ನಾನಿವಾಗ ನಿಮಗೆ ಗೊತ್ತಿರೋಂಗೆ ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಈರುಳ್ಳಿ ನಾನಿಲ್ಲಿ ಚೆನ್ನಾಗಿ ಒಂದು ಎರಡು ಈರುಳ್ಳಿ ತೊಗೊಂಡು ಹೆಚ್ಕೊಂಡಿದ್ದೀನಿ. ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಕ್ಯಾರೆಟ್ ಒಂದೇ ಒಂದು ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು ಮೂರು ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ ಒನ್ ಟೀ ಸ್ಪೂನಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಸಬ್ಬಕ್ಕಿ ಸೊಪ್ಪು ಕೂಡ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ನಾನಿವಾಗ ಅಡಿಷ್ನಲ್ ಏನಂದರೆ ನಾನಿವಾಗ ರ್ಯಾಡಿಶ್ ಅಂದರೆ ನಾನು ಮೂಲಂಗಿ ಕೂಡ ಚೆನ್ನಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸೌತೆಕಾಯಿ ಕೂಡ ಹೆಚ್ಕೊಂಡಿದ್ದೀನಿ, ನಂತರ ಕ್ಯಾರೆಟ್ ಕೂಡ. ಸೊ ಇದೆಲ್ಲ ಈ ಪದಾರ್ಥಗಳನ್ನು ಹಾಕ್ಕೊಂಡು ಮಕ್ಕಳು ಕೊಟ್ಟು ಕೊಡೋದ್ರಿಂದ ತುಂಬ ಪೌಷ್ಟಿಕವಾಗುತ್ತೆ. ಸೊ ಆದ್ದರಿಂದ ನಾನು ಯಾವ ಥರ ಇದನ್ನು ಮಾಡಬೇಕಂತ ಒಂದೊಂದಾಗಿ ನೋಡ್ಕೊಂಬರೋಣ ಬನ್ನಿ. ಸೊ ಮೊದಲು ಈ ಅಕ್ಕಿ ಹಿಟ್ಟನ್ನು ನಾವು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಯಾವುದಾದ್ರೂ ಬೌಲ್ ತೊಗೊಳ್ಳಿ, ನಿಮ್ಮ ಮನೇಲಿ ಯಾವ ಬೌಲ್ ಇದೆ ಇದೇ ಅದೇ ಅಂತ ಇಲ್ಲ. ಸೊ ಇದಕ್ಕೆ ನಾನು ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳೋಣ. ಸೊ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಈ ಪ್ರಮಾಣದಲ್ಲಿ ನಿಮಗೆ ಸೊ ನಾನು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಒಂದೊಂದು ಪದಾರ್ಥಗಳು ನಾನು ನಿಮ್ಗೆ ಏನು ಹೇಳಿದ್ದೀನಿ. ಇವಾಗ ಸಬ್ಬಕ್ಕಿ ಸೊಪ್ಪು ಹಾಕ್ಕೊಳ್ಳೋಣ. ಸೊ ನಂತರ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಜೀರಿಗೆ ಕೂಡ ಸ್ವಲ್ಪ ಪ್ರಮಾಣದ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನು ಏನು ಮೂಲಂಗಿ ಕೂಡ ಹೆಚ್ಕೊಂಡಿದ್ದೀನೋ ಆ ಮೂಲಂಗಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಸೌತೆಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟ್ ಬರುತ್ತೆ ಸೌತೆಕಾಯಿಂದ. ಸೊ ನಂತರ ಕ್ಯಾರೆಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನಿವಾಗ ಇದಕ್ಕೆ ಹಸಿಮೆಣಸಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಏನು ಹೆಚ್ಕೊಂಡಿರೋ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ನೆಕ್ಸ್ಟ್ ಸ್ಟೆಪ್ಪು ಏನು ಮಾಡೋದಂತ ನಾನು ತೋರಿಸ್ತೀನಿ. ಸೊ ಇವಾಗ ಏನೇನಿದೆ ಪದಾರ್ಥಗಳೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀವಿ ನಾವು. ಸೊ ನಿಮಗಿನ್ನ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಬೇಕಂದ್ರೂ ಕೂಡ ಹಾಕ್ಕೊಳ್ಬೋದು. ನಾನು ಒಂದು ಬೌಲಿಗೆ ಎಷ್ಟು ಬೇಕೋ ಅಷ್ಟೇ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗಿದು ಚೆನ್ನಾಗಿ ಅಕ್ಕಿ ಹಿಟ್ಟಲ್ಲೇ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸೊ ನೋಡಿ, ನೀವು ಎಂಡೋರ್ಗೂ ನೋಡಿ, ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿ ಎಷ್ಟು ಮೃದುವಾಗಿ ಈ ಅಕ್ಕಿ ಹಿಟ್ಟಿಂದನೇ ನಾವು ಒಂದು ಅಕ್ಕಿ ರೊಟ್ಟಿನ ಮಾಡ್ತೀವಂತ. ಸೊ ಇಷ್ಟು ಪದಾರ್ಥಗಳು ನಾನು ಏನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡೇ ಮಾಡ್ಕೋಬೇಕು. ಸೊ ಒಂದೇ ಸಲ ನಾವು ನೀರು ಕೂಡ ಇದಕ್ಕೆ ಬಗ್ಗಿಸ್ಕೋಬಾರ್ದು. ಸೊ ಅದರಿಂದ ನಾನಿವಾಗಷ್ಟು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಈ ಥರ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಚಿಮ್ಸ್ಕೊಂಡು ಚಿಮ್ಸ್ಕೊಂಡು ನಾನು ಇಲ್ಲಿ ಕಲಕಿಸ್ಕೊಳ್ತಾ ಬರ್ತಾಯಿರ್ತೀನಿ.
ಸೊ ಈ ಥರ ನಿಮಗೆ ಬರ್ತಾ ಬರ್ತಾ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಇನ್ನೂ ನೀರು ನಮಗೆ ಬೇಕಾಗುತ್ತೆ. ಸೊ ನೀರು ಕೂಡ ಹಾಕ್ಕೊಂಡು ಹೀಗೆ ನಾವು ಒಂದು ಕನ್ಸಿಸ್ಟೆನ್ಗೆ ಬರೋ ಥರ ನಾವು ಚೆನ್ನಾಗಿ ಕಲಿಸ್ಕೊಳ್ಳೋಣ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುನೂ ಬೇಡ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಮಾಡ್ಕೊಂಡಿದ್ದೀವಲ್ಲ, ಈ ಕನ್ಸಿಸ್ಟೆನ್ಸಿನೇ ನಿಮಗೆ ಇಷ್ಟಿದ್ರೆ ಸಾಕು. ಸೊ ನೋಡಿ, ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ಸೊ ಬನ್ನಿ, ಇವಾಗ ಹೆಂಗೆ ತಟ್ಕೊಳ್ಳೋದು, ತಟ್ಕೊಂಡ್ರಲ್ಲೂ ನಿಮಗೆ ತುಂಬ ಚೆನ್ನಾಗಿ ವಿಧ ಇರಬೇಕು. ಸೊ ನಿಮಗೆ ಇವಾಗ ಹೋಳಿಗೆ ಪೇಪರ್ ಅಂತ ಸಿಗುತ್ತೆ, ನೀವು ಅಂಗಡಿಗಳಲ್ಲಿ ಕೇಳ್ಬೋದು. ಹೋಳಿಗೆ ಪೇಪರ್ ಬಿಳಿದಲ್ಲೂ ಸಿಗುತ್ತೆ, ಈ ಕಲರು ಬ್ರೌನ್ ಕಲರಲ್ಲೂ ಸಿಗುತ್ತೆ. ಸೊ ಈ ಥರ ನೀವು ಯಾವುದಾದ್ರೂ ತೊಗೊಳ್ಬೋದು. ಸೊ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೀವು ಈ ಥರ ತೊಗೋಬೋದು. ಸೊ ಈ ಕನ್ಸಿಸ್ಟೆನ್ಸಿಯಲ್ಲಿ. ಸೊ ಇದಕ್ಕೆ ನಾವು ತೆಳು ಕೂಡ ಮಾಡ್ಕೋಬೋದು. ಸೊ ಬನ್ನಿ, ಇವಾಗ ನಾನು ಸ್ವಲ್ಪ ತೆಳುಗೆ ಮಾಡೋಣ. ಇದ್ರ ಮೇಲೆ ನೀವು ಪ್ಲ್ಯಾಸ್ಟಿಕ್ ಕೂಡ ಹಾಕ್ಕೊಳ್ಬೋದು. ಸೊ ಇವಾಗ ನಾನು ಇದಕ್ಕೆ ಪ್ಲ್ಯಾಸ್ಟಿಕ್ ಕೂಡ ಇಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಕ್ಲೀನಾಗೆ ತುಂಬ ತೆಳುವಾಗಿ ನಯವಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡ್ಕೊಳ್ಳಿ. ಸೊ ನೀವು ಕ್ಲೀನಾಗಿ ಈ ಥರ ಮಾಡ್ಕೋಬೋದು. ಎಷ್ಟು ತೆಳುಗಾದ್ರೂ ಕೂಡ ನೀವು ಈ ಥರ ಪ್ಲ್ಯಾಸ್ಟಿಕ್ಕಲ್ಲೇ ನೀವು ಈ ಥರ ಕ್ಲೀನಿಗೆ ನೋಡಿ ಎಷ್ಟು ತೆಳುವಾಗಿ ಬರ್ತಾಯಿದೆ ಅಂತ. ಸೊ ಇನ್ನೂ ತೆಳು ಕೂಡ ಮಾಡ್ಬೋದು. ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಕೂಡ ಮಾಡ್ಕೋಬೋದು ನೀವು. ನೋಡಿ, ಇಷ್ಟು ಕ್ಲೀನಾಗಿ ನೀವು ಈ ಥರ ಮಾಡ್ಕೊಳ್ಳೋದು. ಬನ್ನಿ, ಇವಾಗ ಹೆಂಚು ಮೇಲೆ ಹಾಕ್ಕೊಂಡು ಇದು ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಕ್ಲೀನಿಗೆ ಪ್ಲ್ಯಾಸ್ಟಿಕ್ ಕವರ್ ಈ ಥರ ತೆಗೆದುಕೊಳ್ಳೋಣ. ಸೊ ಸ್ವಲ್ಪ ನಿಮಗೆ ಕ್ಲೀನಿಗೆ ನೋಡ್ಕೋಬೋದು, ಏನಾದರೂ ಸ್ವಲ್ಪ ಬಿಟ್ಕೊಂಡ್ರು ನೀವು ಈ ಥರ ಮಾಡ್ಕೋಬೋದು. ಸೊ ಅದಕ್ಕೆ ಈರುಳ್ಳಿ ತುಂಬ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ನಿಮಗೆ ಈ ಥರ ಕ್ಲೀನಿಗೆ ಬರುತ್ತೆ. ಸೊ ಹೆಂಚು ಕಾದಿದೆ ಇವಾಗ. ಸೊ ಹೆಂಚು ಮೇಲೆ ನೀವು ಈ ಪೇಪರ್ ಏನು ಮಾಡ್ಕೊಂಡಿದ್ದೀರಾ, ಸೊ ನೀವು ಹಾಕಿ ಬಿಡಬೇಕು ಸ್ವಲ್ಪ ಹೊತ್ತು. ಹಾಕಿಬಿಟ್ಬಿಟ್ಟು ಕ್ಲೀನಾಗಿ ನೀವು ಈ ಥರ ತೆಗೆದುಕೋಬೋದು. ನೋಡಿ ಎಷ್ಟು ತೆಳುಗೆ ಎಷ್ಟು ಕ್ಲೀನಾಗಿ ಬರುತ್ತೆ ಅಂತ. ಸೊ ಇದ್ರ ಮೇಲೆ ನೀವು ಎಣ್ಣೆ ಕೂಡ ಹಾಕೋಬೋದು.
ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಸೊ ಒಂದು ಕಡೆ ಚೆನ್ನಾಗಿ ಆಗಿದೆ, ಸೊ ಇನ್ನೊಂದು ಕಡೆ ಕ್ಲೀನಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ, ಎಷ್ಟು ತೆಳುವಾಗಿ ಬರುತ್ತೆ. ಸೊ ಈ ಥರ ನೀವು ಕೂಡ ಮನೇಲಿ ಮಾಡಿ ಮಕ್ಕಳು ಕೊಡ್ಬೋದು, ದೊಡ್ಡವರು ಕೂಡ ತಿನ್ಬೋದು. ಎಷ್ಟು ತೆಳುಗು ಇನ್ನೂ ತೆಳುಗು ಕೂಡ ನೀವು ಮಾಡ್ಕೋಬೋದು. ಸೊ ಇದಾಗಿದೆ. ಇವಾಗ ನಾವು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಚಟ್ನಿ ಜೊತೆ, ಎಣ್ಗಾಯಿ ಜೊತೆ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ, ಎಷ್ಟು ಕ್ಲೀನಾಗಿದೆ ಅಂತ. ಸೊ ಅದೇ ಥರ ನೀವು ಮನೇಲಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.